ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ನೋಡಿ, ರುಚಿಕರವಾಗಿರೋ ಒಂದು ಸಮ್ಮರ್ ಸ್ಪೆಷಲ್ ತಂಬುಳಿಯೊಂದಿಗೆ ಬಂದಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ಇವತ್ತು ಇಲ್ಲೇ ದೇವಸ್ಥಾನಕ್ಕೆ ಹೋದಾಗ ಅಲ್ಲೇ ಹತ್ತಿರದಲ್ಲಿ ನನಗೆ ನುಗ್ಗೆ ಮರ ಕಾಣಿಸ್ತು. ನುಗ್ಗೆ ಮರದಲ್ಲಿ ಕಾಯಿಗಳು ಸಹ ಬಿಟ್ಟಿದ್ವು, ಹೂಗಳು ಸಹ ಬಿಟ್ಟಿತ್ತು. ಈ ಹೂವಿನಿಂದ ಯಾಕೆ ಒಂದು ರುಚಿಕರವಾದ ತಂಬುಳಿಯನ್ನು ಮಾಡಬಾರ್ದು ಅಂತ ಅನ್ನಿಸ್ತು. ಊರ ಕಡೆ ಎಲ್ಲ ನಮಗೆ ಇದು ಕಾಮನ್ ಆಗಿರತ್ತೆ ಹಳ್ಳಿ ಮನೆಗಳಲ್ಲಿ. ಅಂದರೆ ಇಲ್ಲಿ ಹೂ ಸಿಗೋದು ನಮಗೆ ಅಪರೂಪ. ಹಾಗಾಗಿ ನಮಗೆ ಸಿಕ್ಕಾಗ ನಮಗೆ ಏನೋ ಒಂದು ಐಡಿಯಾ ಬಂದಿದ್ದನ್ನು ತಕ್ಷಣ ಉಪಯೋಗಿಸ್ಕೋಬೇಕು. ನನಗೆ ಕಾಣಿಸಿದ ತಕ್ಷಣ ಒಂದು ಸ್ವಲ್ಪ ಹೋಗಿ ಕೊಯ್ಕೊಂಬಂದೆ. ಅದರಿಂದ ಇವತ್ತು ರುಚಿ ರುಚಿಯಾಗಿರುವಂತಹ ತಂಬುಳಿಯನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ, ನನ್ನ ಚಾನಲ್ನ ಇದೇ ಮೊದಲನೇ ಬಾರಿ ನೋಡ್ತಿದ್ದೀರಾ ಅಂತ ಆದರೆ ನನ್ನ ಚಾನಲ್ನ ಇವಾಗೆ ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ ಹಾಗೂ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ರುಚಿಕರವಾಗಿರುವಂತಹ ಈ ತಂಬುಳಿಯನ್ನು ಹೇಗೆ ಮಾಡೋದು ಅಂತ ನೋಡೋಣವಾ. ಈಗ ಒಂದು ಬಾಣಲೆಯನ್ನು ಬಿಸಿಗಿಟ್ಟಿದ್ದೀನಿ ನಾನು. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕಿದ್ದೀನಿ. ಎಣ್ಣೆ ಕಾಯ್ತಾ ಇದೆ ನೋಡಿ. ನಾನಿಲ್ಲಿ ಈ ನುಗ್ಗೆ ಸೊಪ್ಪಿನ ನುಗ್ಗೆ ಹೂವೇನಿರುತ್ತೆ ಅದನ್ನು ಉಪ್ಪು ನೀರಿನಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಒಂದು ಅರ್ಧ ಗಂಟೆ ನೆನೆಸಿ ಇಟ್ಕೊಂಡಿದ್ದೀನಿ. ಈ ನೆನೆಸಿರುವಂತಹ ನುಗ್ಗೆ ಸೊಪ್ಪು ಹೂವನ್ನು ಈಗ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಈಗ ಅದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು.
ನೋಡಿ, ಚೆನ್ನಾಗಿ ಬಾಡಿದೆ. ಈಗ ಇದಕ್ಕೆ ನಾನಿಲ್ಲಿ ಒಂದು ನಾಲ್ಕೈದು ಸೂಜು ಮೆಣಸನ್ನು ಹಾಕ್ತಾಯಿದ್ದೀನಿ. ನೀವು ಹಸಿ ಮೆಣಸನ್ನು ಬೇಕಿದ್ದರೆ ಸಹ ಹಾಕ್ಕೋಬೋದು, ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹಾಕ್ಕೋಬೋದು. ನಂತರ ಒಂದು ಸಣ್ಣ ಕಪ್ಪಲ್ಲಿ, ಈ ಚಟ್ನಿ ಕಪ್ ಏನಿರುತ್ತೆ ಅದರಲ್ಲಿ ಒಂದು ಕಪ್ ಆಗೋಷ್ಟು ತೆಂಗಿನ ತುರಿಯನ್ನು ಹಾಕಿದ್ದೀನಿ. ಇದನ್ನು ಸಹ ಎಲ್ಲ ಒಟ್ಟಿಗೆ ಸೇರಿಸಿಬಿಟ್ಟು ಬಾಡಿಸ್ಕೊತಾ ಇದ್ದೀನಿ. ಸ್ಟವ್ನ ಆಫ್ ಮಾಡಿಬಿಟ್ಟಿದ್ದೀನಿ. ಬಾಣಲೆಯ ಶಾಖಕ್ಕೆ ಇದು ಚೆನ್ನಾಗಿ ಫ್ರೈ ಆದರೆ ಸಾಕು. ನೋಡಿ, ಇದಿವಾಗ ಆಗಿದೆ. ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಈಗ ಮಿಕ್ಸಿ ಜಾರಿಗೆ ಬಾಡಿಸಿದಂತಹ ನುಗ್ಗೆ ಹೂವು ಮತ್ತು ತೆಂಗಿನ ತುರಿ ಮಿಶ್ರಣವನ್ನು ಹಾಕಿದ್ದೀನಿ. ನಂತರ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಗ್ರೈಂಡ್ ಮಾಡಿ ರೆಡಿಯಾಗಿದೆ, ನುಣ್ಣಗೆ ಪೇಸ್ಟಾಗಿ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ಹಾಕಿದ್ದೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ, ಇಷ್ಟೇ ಇರಬೇಕು. ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದ್ರೂ ಇನ್ನು ಇನ್ಕ್ರೀಸ್ ಮಾಡ್ಕೋಬೋದು, ಆದರೆ ಇವಾಗ ಇಷ್ಟಿದ್ರೆ ಸಾಕು. ಈಗ ಇದಕ್ಕೆ ಬೆಲ್ಲವನ್ನು ಸ್ವಲ್ಪ ಹಾಕಿದ್ದೀನಿ, ಒಂದು ಅರ್ಧ ಚಮಚ ಆಗೋಷ್ಟು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಬೆಲ್ಲ ಎಲ್ಲ ಕರಗಬೇಕು. ಈಗ ಒಂದು ಒಗ್ಗರಣೆ ಸೌಟನ್ನು ಬಿಸಿಗಿಟ್ಟು ಒಂದು ಅರ್ಧ ಚಮಚದಷ್ಟು ತುಪ್ಪವನ್ನು ಹಾಕ್ತಾಯಿದ್ದೀನಿ. ತುಪ್ಪ ಕರಗ್ತಾ ಇದೆ. ಈಗ ಇದಕ್ಕೆ ಒಂದು ಕಾಲು ಚಮಚ ಆಗುವಷ್ಟು ಜೀರಿಗೆಯನ್ನು ಹಾಕಿದ್ದೀನಿ. ನಂತರ ಒಂದು ಒಣಮೆಣಸು, ಇಂಗು.
ಕರಿಬೇವು, ಈ ಚಟಪಟ ಅಂತ ಸೌಂಡ್ ಬರ್ತಾ ಇದೆ. ಇವಾಗ ಒಗ್ಗರಣೆ ರೆಡಿಯಾಗಿದೆ. ಈಗ ಒಗ್ಗರಣೆಯನ್ನು ಹಾಕ್ತಾ ಇದ್ದೀನಿ. ನಾನು ಇದಕ್ಕೆ ಸುಮಾರು ಒಂದು ಅರ್ಧ ಲೋಟದಷ್ಟು ಕಡೆದ ಮಜ್ಜಿಗೆಯನ್ನು ಹಾಕಿದ್ದೀನಿ, ಅರ್ಧದಿಂದ ಮುಕ್ಕಾಲು ಲೋಟ. ನೋಡಿ, ಉಪ್ಪು ಬೆಲ್ಲ ಎಲ್ಲ ಕರಗಿದೆ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಇದು, ತುಂಬ ರುಚಿಯಾಗಿರುತ್ತೆ, ಸ್ವಲ್ಪ ಸಿಹಿಯಾಗಿಯೂ ಸಹ ಇರುತ್ತೆ, ಮತ್ತು ಖಾರನೂ ಸಹ ಇರುತ್ತೆ. ಯಾಕೆಂದರೆ ನಾನಿಲ್ಲಿ ಸೂಜಿ ಮೆಣಸನ್ನು ಬಳಸಿದ್ದೀನಲ್ಲ, ಸೂಜಿ ಮೆಣಸು ಬದಲು ನೀವು ಹಸಿ ಮೆಣಸನ್ನು ಸಹ ಹಾಕ್ಕೋಬೋದು, ಇಲ್ಲ ಮೆಣಸನ್ನು ಸ್ಕಿಪ್ ಮಾಡಿಬಿಟ್ಟು ನೀವು ಒಗ್ಗರಣೆಗೆ ಸಹ ಹಾಕ್ಕೊಂಡು ಮಾಡ್ಬೋದು. ಈ ಮೆಣಸನ್ನು ಬೇಕಿದ್ದರೆ ನೀವು ಸಣ್ಣದಾಗಿ ನುರ್ಕೋಬೋದು. ನೋಡಿ ಫ್ರೆಂಡ್ಸ್, ಇವಾಗ ಹೇಗಿದ್ದರೂ ಬೇಸಿಗೆ ಅಲ್ವಾ, ರುಚಿ ರುಚಿಯಾದ ಈ ರೀತಿ ತಂಬುಳಿಯನ್ನು ಮಾಡಿಕೊಂಡು ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ವಾವ್, ಎಂಥ ಚೆನ್ನಾಗಿರತ್ತೆ ಅಲ್ವಾ. ಯಾರಿಗೂ ಬಿಸಿ ಬಿಸಿ ಪದಾರ್ಥವನ್ನು ಊಟ ಮಾಡೋದಕ್ಕೆ ಈ ವೆದರಲ್ಲಿ ಇಷ್ಟಪಡಲ್ಲ. ಹಾಗಾಗಿ ಈ ರೀತಿಯ ತಂಬುಳಿಗಳನ್ನು ಮಾಡಿಕೊಂಡ್ರೆ ಊಟನೂ ಸಹ ಚೆನ್ನಾಗಿ ಸೇರತ್ತೆ, ನಾಲ್ಗೆಗೆ ರುಚಿಯೂ ಸಹ ಅನಿಸುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿ ನೀವು ಸಹ ಒಮ್ಮೆ ಟ್ರೈ ಮಾಡಿ. ಹೇಗಿದ್ದರೂ ನುಗ್ಗೆ ಹೂವು ಬಿಡ್ತಾ ಇದೆ, ನೀವು ಈ ರೆಸಿಪಿಯನ್ನು ನೋಡಿಕೊಂಡು ನಿಮ್ಮ ಹತ್ತಿರದಲ್ಲಿ ಎಲ್ಲರೂ ನುಗ್ಗೆ ಹೂವು ಸಿಕ್ಕರೆ ನಿಮಗೆ ಈ ರುಚಿ ರುಚಿಯಾಗಿರುವಂತಹ ತಂಬುಳಿಯನ್ನು ಮಾಡಿಕೊಂಡು ಸವಿಬೋದು. ಇವತ್ತಿನ ಈ ವಿಡಿಯೋಕ್ಕೆ ನೋಡಿಬಿಟ್ಟು ಒಂದು ಲೈಕ್ ಕೊಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಈ ಭೇಟಿಯಾಗೋಣ. ನೀವು ಮಾಡ್ತೀರಾ ಅಲ್ವಾ ಫ್ರೆಂಡ್ಸ್, ಈ ರುಚಿ ರುಚಿಯಾದ ತಂಬುಳಿಯನ್ನು ಮಾಡಿ. ಮತ್ತೆ ಸಿಗೋಣ. Take care, bye bye. Thank you for watching friends.